ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಶ್ರೀ ಕಾಶಿಲಿಂಗೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಕಳಶಾರೋಹಣ ಸಡಗರ ಸಂಭ್ರಮದಿಂದ ಜರುಗಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಮುಂಜಾನೆ 7 ಗಂಟೆಗೆ ವೇದಮೂರ್ತಿ ಶ್ರೀ ಗಿರೀಶ್ ದೇವರು ಹಾಗೂ ಕಾಶಿಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಮಲ್ಲಪ್ಪ ಅಂಕಪ್ಪ ದರ್ಗರ್ ಗದ್ದುಗೆ ಪೂಜಾರಿಗಳು ಇವರ ನೇತೃತ್ವದಲ್ಲಿ ರುದ್ರಾಭಿಷೇಕ ಮತ್ತು ಮಹಾಪೂಜೆ ಮಹಾಹೋಮಗಳು ಜರುಗಿದವು. ನಂತರ ಸಹಸ್ರಾರು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, 9 ಗಂಟೆಗೆ ಕುಂಭ ಆರತಿ ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀಗಳಿಗೆ ಸ್ವಾಗತ ಕೋರಿದ ನಂತರ 10 ಗಂಟೆಗೆ ಕಳಶಾರೋಹಣ ಸಕಲ ಪೂಜಾರ ಸಮ್ಮುಖದಲ್ಲಿ ಸಕಲ ಪೂಜಾರ ಆಮಂತ್ರಣ ಹಸ್ತದಿಂದ ಕಳಶಾರೋಹಣ ಜರುಗಿತು. ಆ ನಂತರ ಕಾಶಿಲಿಂಗೇಶ್ವರ ದೇವಸ್ಥಾನದ ಮುಂದೆ ನಿರ್ಮಾಣಗೊಂಡ ನೂತನ ಮಂಟಪ ಉದ್ಘಾಟನಾ ಸಮಾರಂಭ ನೆರವೇರಿತು.
ನೀನೇ ದೇವ, ವಿಶ್ವತೋಮಾಹು ನೀನೇ ದೇವ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಕೃಷಿ ಪತ್ತಿನ ಸಹಕಾರಿ ಸಂಘದ ಇನ್ನೋರ್ವ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಶ್ರೀಶೈಲ್ ತೇಲಿ ಅವರು ಕೂಡ ವೇದಿಕೆ ಹಂಚ್ಕೋಬೇಕು. ಈಗಾಗಲೇ ಆತ್ಮೀಯರ ಹಿರಿಯರಾಗಿರ್ತಕ್ಕಂಥ.
ಅದಕ್ಕಾಗಿ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ, ಧರ್ಮ ಇರುವುದು ಕೇವಲ ಸಿದ್ಧಾಂತಗಳಲ್ಲಿ ಅಲ್ಲ, ಧರ್ಮದ ಆಚರಣೆಗಳಲ್ಲಿ ಅಂತ ಹೇಳ್ತಾರೆ. ಇವತ್ತು ಕಾಶಿಲಿಂಗೇಶ್ವರ ಜಾತ್ರಾ ಮಹೋತ್ಸವ ಇಲ್ಲಿ ನಡೆದಿದೆ. ತಾವೆಲ್ಲ ಭಕ್ತರು ಬಂದು ಸೇರಿದ್ದೀರಿ, ಪ್ರಸಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಧರ್ಮದ ಆಚರಣೆಗಳಂತ ಕರೀತಾರೆ. ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಧರ್ಮ ಆಚರಣೆ. ನಾವು ಧರ್ಮವನ್ನು ಬಿಟ್ಟು ನಡೆದಿದ್ದೇ ಆದರೆ ಧರ್ಮ ನಮ್ಮನ್ನು ನಾಶ ಮಾಡಿಬಿಡುತ್ತೆ. ಅದಕ್ಕಾಗಿ ಯಾವತ್ತು ಮನುಷ್ಯ ಧರ್ಮದ ಜೊತೆಗಿರಬೇಕು, ಧರ್ಮ ಆಚರಣೆಗಳನ್ನು ತನ್ನ ಜೀವನದ ಅಳವಡಿಸ್ಕೊಳ್ಬೇಕು. ಅಂದಾಗ ಮನುಷ್ಯನ ಬದುಕು ಅಂತಕ್ಕದ್ದು ಕೂಡ ಸಾರ್ಥಕತೆ ಹೊಂದುತ್ತೆ. ಅದರ ಜೊತೆಗೆ ಇನ್ನೊಂದು ವಿಷಯ ಅಂತಂದರೆ ಗುರು. ಗುರು ಇಲ್ಲದೆ ನಾವು ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಷ್ಟು ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಇಲ್ಲಿ ಪಾಲ್ಗೊಂಡಿದ್ದೇವೆ. ಇನ್ನೊಂದು ನಮಗೆಲ್ಲ ಗೊತ್ತಿರಬೇಕು, ಏನು ಅಂತಂದರೆ ಜಗತ್ತಿನಲ್ಲಿ ಅದರಲ್ಲಿ ವಿಶೇಷವಾಗಿ ಭಾರತ ದೇಶ ಅಂತಂದರೆ ಬಹುಧರ್ಮೀಯ ದೇಶ ಇದು. ಇಲ್ಲಿ ಅನೇಕ ಧರ್ಮಗಳದಾವೆ, ಪಂಥಗಳದಾವೆ ಮತ್ತು ತತ್ವಗಳದಾವೆ. ಅವರವರ ಧರ್ಮ ಅವರವರ ತತ್ವಗಳನ್ನು ಅವರು ಬಹಳಷ್ಟು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇರೋದನ್ನು ನಾವು ನೋಡ್ತೇವೆ. ಹೇಗೆ ಒಂದು ಬೆಟ್ಟದ ತುದಿಯನ್ನು ಮುಟ್ಟಬೇಕಾದ್ರೆ ನಾವು ಯಾವಾಗ ಬೇರೆ ಕಡೆಯಿಂದನೂ ಕೂಡ ಏರ್ಬೋದು. ಸೇರುವಂತಹ ಗುರಿ ಮತ್ತು ಮಾರ್ಗ ಒಂದೇ ಹೇಗಿದೆಯೋ ಹಂಗೆ ನಮ್ಮ ತತ್ವಗಳು ಧರ್ಮಗಳು ಬೇರೆ ಬೇರೆ ಇದ್ದರೂ ಕೂಡ ನಾವು ಸೇರುವಂಥ ಮಾರ್ಗ ಅಂದ್ರೆ ಮುಕ್ತಿ ಮಾರ್ಗ. ಹಾಗಾಗಿ ಆ ಮುಕ್ತಿಯನ್ನು ನಾವು ಪಡಿಬೇಕು ಅಂತಂದರೆ ಮನುಷ್ಯನಾದಂಥವನು ಈ ಮೂರನ್ನು ಯಾವಾಗೂ ಕೂಡ ಮರಿಬಾರ್ದು. ಒಂದು ದೇವರು, ಇನ್ನೊಂದು ಧರ್ಮ, ಇನ್ನೊಂದು ಗುರು. ಧರ್ಮ, ದೇವರು, ಗುರುವಿನ ಮೇಲೆ ಯಾರು ಶ್ರದ್ಧಾ ಭಕ್ತಿಯಿಂದ ನಡ್ಕೋತಾರೋ ಆತ ಮನುಷ್ಯನ ಜನ್ಮ ಅಂತಕ್ಕದ್ದು ಕೂಡ ಸಾರ್ಥಕತೆ ಹೊಂದುತ್ತೆ. ದೇವರಿಲ್ಲದೆ ಜಗತ್ತೇ ಇಲ್ಲ. ದೇವರು ನಮ್ಗೆ ಯಾವುದೋ ರೂಪದಲ್ಲಿ ನಮಗೆ ಅದಾನ, ಅವನು ಯಾವುದೋ ರೂಪದಲ್ಲಿ ಸಹಾಯ ಸಹಕಾರವನ್ನು ನೀಡ್ತಾನ. ಅವನ ಮೇಲೆ ಒಂದು ನಂಬಿಕೆ ವಿಶ್ವಾಸವನ್ನು ನಾವು ಇಟ್ಟಿದ್ದೇವೆ. ನಾವೇನು ಹೋದ ತಕ್ಷಣ ನಾನು ದೇವಸ್ಥಾನಕ್ಕೆ, ಕಾಶಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದ ಬಳಿಕ ಯಾವ ದೇವರು ನಿಮ್ಮನ್ನು ಕರೆದಿಲ್ಲ ಬರ್ರಿ ಅಂತೇಳಿ, ಆದರೂ ಕೂಡ ಅವನ ಮೇಲೆ ಒಂದೇನು ನಂಬಿಕೆ ಇದೆ, ಒಂದು ನಂಬಿಕೆ, ಒಂದು ವಿಶ್ವಾಸ, ಭಕ್ತಿ ಇದೆ. ಆ ಭಕ್ತಿ ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗುತ್ತೆ, ಅಲ್ಲಿ ಸೇವಾ ಮಾಡಲಿಕ್ಕೆ ಹಚ್ಚುತ್ತೆ. ಅಂತಹ ಒಂದು ದೇವರ ಮೇಲೆ ನಾವು ನಂಬಿಕೆ ಇಟ್ಟು ನಡೆದೀವಿ ಅಂತಂದರೆ ಮನುಷ್ಯನ ಬದುಕು ಅಂತಕ್ಕದ್ದು ಕೂಡ ಸಾರ್ಥಕತೆ ಹೊಂದುತ್ತೆ. ಅದಕ್ಕಾಗಿ ಹೇಳ್ತಾರೆ, ದೇವರಿಗೆ ಕೋಪ ಬಂತು ಅಂತಂದರೆ ದೇವರು ನಮ್ಮನ್ನು ಎಲ್ಲಿ ಕಳಿಸ್ತಾನ? ಡಾಕ್ಟರ್ ಹತ್ರ ಕಳಿಸ್ತಾನಂತ. ದೇವರಿಗೆ ಕೋಪ ಬಂತು ಅಂದರೆ ನಮ್ಮನ್ನು ಎಲ್ಲಿ ಕಳಿಸ್ತಾನ? ಡಾಕ್ಟರ್ ಹತ್ರ ಕಳಿಸ್ತಾನ. ಡಾಕ್ಟರ್ಗೆ ಕೋಪ ಬಂತು ಅಂದರೆ ಯಾರ ಹತ್ರ ಕಳಿಸ್ತಾನ? ದೇವ್ರ ಹತ್ರ ಕಳಿಸ್ತಾನ. ದೇವರಿಗೆ ಕೋಪ ಬಂತು ಅಂದರೆ ಡಾಕ್ಟರ್ ಹತ್ರ, ಡಾಕ್ಟರ್ ಕೋಪ ಬಂತು ಅಂದರೆ ದೇವರ ಹತ್ರ. ಅದಕ್ಕಾಗಿ ದೇವರಿಗೆ ಕೋಪ ಬರದ ಹಾಗೆ ನಾವು ನಡ್ಕೋಬೇಕು ಅಂತ. ಅದಕ್ಕಾಗಿ ದೇವರ ಮೇಲೆ ನಮಗೆ ಭಯ ಮತ್ತು ಭಕ್ತಿನೂ ಕೂಡ ಇರಬೇಕು. ಭಯ ಇರ್ಲಿಕ್ಕಂದ್ರೆ ನಾವು ದೇವರನ್ನ ನಾವು ಅಂಜೋದಿಲ್ಲ. ಭಯ ಇತ್ತು ಅಂದ್ರೆ ನಾವು ದೇವ್ರಿಗೆ ಹೋಗ್ತೀವಿ. ಕೆಲವೊಂದಿಷ್ಟು ಜನ ಅಮಾವಾಸ್ಯೆಗೆ ಮಹಾಲಕ್ಷ್ಮಿ ಭಾಳ ದೂರ ದೂರದಿಂದ ಬರ್ತಾರೆ. ಯಾಕೆ ಬರ್ತಾರೆ ಅಂತಂದ್ರೆ ಕೆಲವೊಂದಿಷ್ಟು ಜನ ಭಕ್ತಿಯಿಂದ ಬರ್ತಾರೆ, ಕೆಲವೊಂದಿಷ್ಟು ಜನ ಭಯದಿಂದ ಬರ್ತಾರೆ. ಭಯದಿಂದ ಯಾಕೆ ಬರ್ತಾರೆ ಅಂತಂದ್ರೆ ಈ ವರ್ಷ ಈ ಒಂದು ಅಮಾವಾಸ್ಯೆಗೆ ನಾನು ಲಕ್ಷ್ಮಿಗೆ ಹೋಗಿ ಕಾಯಿ ಹೊಡ್ಸ್ಕೊಂಡು ಬರಲಿಲ್ಲ ಅಂತಂದ್ರೆ.
ಕಾಲಕ್ಕೆ ಆಶೀರ್ವಾದ ಮಾಡಿ ಅವತಾರ ಪೂರೈಸ್ತೀನಿ ಅಂತ ಹೊರಟಾಗ ಇಲ್ಲೊಂದು ಪ್ರಶ್ನೆ ಉತ್ಪನ್ನ ಆಗ್ತದೆ. ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡಿರುವಂಥ ಗಾಂಧಾರಿ ಕೃಷ್ಣನನ್ನ ಪ್ರಶ್ನೆ ಮಾಡ್ತಾಳೆ. ನಮ್ಮ ಅಕ್ಕ ಕುಂತಿ, ಆಕೆಗೆ 5 ಜನ ಮಕ್ಕಳು ಪಾಂಡವರು, ನನಗೆ 101 ಜನ ಮಕ್ಕಳು. 5 ಜನ ಮಕ್ಕಳನ್ನು ಆಕೆಗೆ ಕೊಟ್ಟು ಒಂದು ಕೆಟ್ಟ ಮಕ್ಕಳು ಆಕೆಗೆ ಹುಟ್ಟಲಿಲ್ಲ. 101 ಜನ ಮಕ್ಕಳನ್ನು ನನಗೆ ಕೊಟ್ಟು ಒಂದೂ ಚಲೋ ಮಕ್ಕಳು ಹುಟ್ಟಲಿಲ್ಲ. ನೂರು ನೂರು ಜನ ಕೆಟ್ಟ ಮಕ್ಕಳು ಹುಟ್ಟುವುದಕ್ಕಿಂತ ಇಡೀ ದೇಶವನ್ನು ಬೆಳಗುವಂಥ, ವಂಶವನ್ನು ಬೆಳಗುವಂಥ ಒಬ್ಬನೇ ಒಬ್ಬ ಮಗ ಇದ್ರೆ ಸಾಕು. ಅಡವಿ ಒಳಗ ಸಾವಿರ ಸಾವಿರ ಜಾಲಿ ಗಿಡಗಳು ಬೆಳೆಯುವುದಕ್ಕಿಂತ ಒಂದ ಶ್ರೀಗಂಧದ ಗಿಡ ಬೆಳೀತಂದ್ರೆ ಒಂದು ಗಂಧದ ಗಿಡದಿಂದ ಇಡೀ ಕಾಡೇ ತಾನು ಸುಗಂಧವಾಗಿ ಇರುವಂತೆ, ಹಂಗ ಒಬ್ಬನೇ ಮಗ ಇದ್ರೆ ಸಾಕು, ಇಡೀ ನಮ್ಮ ವಂಶವೇ ಉದ್ಧಾರವಾಗಿ ಹೋಗ್ತಿತ್ತು. 100 ಜನ ಮಕ್ಕಳನ್ನ ಈ ಹೊಟ್ಟಿಯೊಳಗೆ ಹುಟ್ಟಿಸಿ ಎಲ್ಲರನ್ನೂ ಕೆಟ್ಟವರನ್ನಾಗಿ ಮಾಡಿದೆ. 5 ಜನ ಮಕ್ಕಳನ್ನ ಮಕ್ಕಳಿಗೂ ಕೊಟ್ಟರು ಎಲ್ಲರನ್ನೂ ಚಲೋನ ಮಾಡಿದೆ. ಕೃಷ್ಣ, ನಾ ಮಾಡಿದ್ದು ತಪ್ಪೇನು? ನಮ್ಮಕ್ಕ ಮಾಡಿದ ವ್ರತ ನಾನು ಮಾಡೀನಿ, ನಮ್ಮಕ್ಕ ಮಾಡಿದ ಪೂಜಾ.
ಆಗಲೇ ಹಲವಾರು ಜನ ಪರಮ ಪೂಜ್ಯರು ಮಾತನಾಡಬೇಕಾದ್ರೆ ಇವತ್ತು ಮುತ್ತೂರು ಮುತ್ತಿನಂಥ ಊರು ಅನ್ನುವಂಥದ್ದನ್ನ ನಮಗೆಲ್ಲರಿಗೂ ಕೂಡ ಮನಮುಟ್ಟುವಂಗೆ ಹೇಳಿದ್ರು. ಇವತ್ತು ಮುತ್ತೂರಿನೊಳಗೆ ಕಾಶಿಲಿಂಗೇಶ್ವರರ ಭವ್ಯವಾಗಿರತಕ್ಕಂಥ ಒಂದು ದೇವಸ್ಥಾನ. ಈ ಊರಿನ ಹಿರಿಯರು ಹತ್ತಾರು ಜನ ನಮ್ಮ ಮಠಕ್ಕೆ ಬಂದರು ದೀಪಾವಳಿ ಮುಂಚಿತವಾಗಿ. ಇಲ್ಲಿ ಕನಕ ಗುರುಪೀಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಬೀರೇಂದ್ರ ಕೇಶವ ಮಹಾಸ್ವಾಮೀಜಿಗಳು, ಲಿಂಗೈಕ್ಯ ಆಗಿರತಕ್ಕಂಥ ಬೀರೇಂದ್ರ ಕೇಶವ ಮಹಾಪುರಿ ಸ್ವಾಮೀಜಿಗಳ ಅಮೃತ ಹಸ್ತದಿಂತ್ರ ಈ ಗುಡಿಯ ನಿರ್ಮಾಣ ಆರಂಭವಾಗಿತ್ತು. ಆದರೆ ಇವತ್ತಿನ ದಿನ ಗುಡಿ ಆರಂಭ ಆಗಬೇಕಾಗಿತ್ತಂದ್ರೆ ಹತ್ತಾರು ಕಷ್ಟಗಳನ್ನು ಎದುರಿಸಿ ಎಲ್ಲ ಈ ಭಾಗದ ಭಕ್ತರ ಸಹಕಾರದಿಂದ, ಹಿರಿಯರ ಒಂದು ಗಟ್ಟಿಯಾಗಿರತಕ್ಕಂಥ ನಡೆಯಿಂದ, ಎಲ್ಲ ಭಕ್ತರ ಶ್ರಮದಿಂದ ಒಂದು ಅದ್ಭುತವಾಗಿರತಕ್ಕಂಥ ದೇವಸ್ಥಾನವನ್ನು ಕಟ್ಟಿ ಅದಕ್ಕೆ ಕಳಸಾರೋಹಣ ಮಾಡುವಂಥ ಒಂದು ಶುಭ ಕಾರ್ಯಕ್ರಮ ನಮ್ಮೆಲ್ಲರಿಗೂ ಕೂಡ ಒದಗಿಸಿಕೊಟ್ಟಿದ್ದಾರೆ. ಜಾತ್ರೆ ಕೇತ್ರೆಗಳಂದಾಗ ಒಡೆದು ಹೋಗಿರತಕ್ಕಂಥ ಎಲ್ಲ ಮನಸ್ಸುಗಳನ್ನ ಒಗ್ಗೂಡಿಸಿಕೊಂಡು ಒಂದು ಬಾಂಧವ್ಯುತವಾಗಿರತಕ್ಕಂಥ ಬದುಕನ್ನ, ಅದೇ ರೀತಿಯಾಗಿ ಭಕ್ತಿಯ ಪರಾಕ್ರಮವನ್ನ ತೋರಿಸುವಂತಹದೊಂದು ಹಿಂದೂ ಧರ್ಮದ ಸನಾತನ ಸಂಸ್ಕೃತಿಯನ್ನು ನಾವು ಆರಾಧಿಸ್ತಿದ್ದೀವಿ. ಇವತ್ತು ಶಾಲೆಗಳೊಳಗೆ ಎಜುಕೇಶನ್ ಕೊಡ್ತಾರ, ಶಿಕ್ಷಣ ಕೊಡ್ತಾರ. ಎಲ್ಲರೂ ಹೇಳ್ತಾರ, ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕು.
ಕೃಷಿ ಪತ್ತಿನ ಸಹಕಾರಿ ಸಂಘದ ಇನ್ನೋರ್ವ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಶ್ರೀಶೈಲ್ ತೇಲಿ ಅವರು ಕೂಡ ವೇದಿಕೆ ಹಂಚ್ಕೋಬೇಕು. ಈಗಾಗಲೇ ಆತ್ಮೀಯರು ಹಿರಿಯರು ಆಗಿರ್ತಕ್ಕಂಥ.